ಪ್ರೀತಿಯ ಸ್ನೇಹಿತರೆ, ಈಗಾಗಲೇ Mangaluru ಕಾಜಿಯವರು ಘೋಷಣೆ ಮಾಡಿ ಆಗಿದೆ. ಈ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಕಾರ್ಯರೂಪಕ್ಕೆ ಬರಲು ನಾವು ಬಿಡುವುದೇ ಇಲ್ಲ ಎಂಬುದನ್ನು ಈಗಾಗಲೇ ಘೋಷಣೆ ಮಾಡಿ ಆಗಿದೆ. ಈ ಘೋಷಣೆಗಳು ನಿರಂತರ ಈ ವೇದಿಕೆಯಲ್ಲಿ ಉಲಮಾಗಳ ಆದೇಶದಂತೆ, ಉಲಮಾಗಳು ನಿರ್ದೇಶದಂತೆ ಇನ್ಶಾ ಅಲ್ಲಾ ಇವತ್ತು ಮಗರಿಬಿನ ತನಕ ಈ ವೇದಿಕೆಯಲ್ಲಿ ಘೋಷಣೆ ಮೊಳಗುತ್ತಲೇ ಇರುತ್ತದೆ. ಅದು ಇನ್ಶಾ ಅಲ್ಲಾ ಮೇ 5ರಂದು ಸುಪ್ರೀಂ ಕೋರ್ಟಲ್ಲಿ ತೀರ್ಪು ಬರುವ ತನಕ ದೇಶದಾದ್ಯಂತ ಈ ಘೋಷಣೆಯು ಮೊಳಗುತ್ತಲೇ ಇರುತ್ತದೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಪ್ರೀತಿಯ ಸಹೋದರರೇ, ನಾವು ಆಲೋಚನೆ ಮಾಡಬೇಕು, ಯಾಕೆ ಇಲ್ಲಿ ಸೇರಿದ್ದೇವೆ? ಈ ಉರಿ ಬಿಸಿಲಲ್ಲಿ ಈ ನಿಮ್ಮನ್ನು ಈ ದಾರಿಗೆ ಬೀದಿಗೆ ತಂದಂತವರನ್ನು ಇನ್ಶಾ ಅಲ್ಲಾ 5ನೇ ತಾರೀಕಿನಂದು ಸುಪ್ರೀಂ ಕೋರ್ಟ್ ಬೀದಿಗೆ ತರುವಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡುತ್ತಾ ಇದೆ. ಆದ್ದರಿಂದ ಕಾನೂನೊಂದಿಗೆ ನಮಗೆ ಗೌರವ ಇದೆ, ಕಾನೂನಿನೊಂದಿಗೆ ಗೌರವ ಇದೆ ನಮಗೆ. ಸುಪ್ರೀಂ ಕೋರ್ಟ್ ಈಗಾಗಲೇ ಬುಲ್ಡೋಜರ್ ಹತ್ತಿಸಿದವರ ಇಂಧನವನ್ನು ಖಾಲಿ ಮಾಡಿಸಿದೆ ತಾತ್ಕಾಲಿಕವಾಗಿ. 5ನೇ ತಾರೀಕಿನಂದು ಆ ಬುಲ್ಡೋಜರ್ಗಳೆಲ್ಲ ಇಂಧನವನ್ನು ಖಾಲಿ ಮಾಡಿ ಈ ಭಾರತದ ಜಾತ್ಯತೀತ ಮತ್ತು ಪ್ರಜಾಪ್ರಭುತ್ವದ ಅತಿ ದೊಡ್ಡ ಸೌಂದರ್ಯವನ್ನು ಕಾಪಾಡುವಂತಹ ದಿನಗಳು ಇನ್ಶಾ ಅಲ್ಲಾ ದಿನಾಂಕ 5ರಂದು ಬರಲಿದೆ ಎಂಬ ಶುಭಾಪ್ತಿ ವಿಶ್ವಾಸ ಮತ್ತು ಭರವಸೆ ನಮಗಿದೆ. ಆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ದೊಡ್ಡದಾದಂತಹ ಗೌರವ ಕೊಟ್ಟು ಇವತ್ತು ನಿಮ್ಮನ್ನು ಇಲ್ಲಿ ಉಲಮಾಗಲು ಕರೆದಿದ್ದಾರೆ. ಈ ಉಲಮಾಗಲು ಇವತ್ತು ಕರೆದಿರುವುದು ನಿಮಗೆ ಗೊತ್ತಿರಬೇಕು, Unified Waqf Management Empowerment Efficiency and Development Act 1995 ಅಥವಾ ಉಮೀದಾ 1995. ಕೇಂದ್ರ ಸರ್ಕಾರ ಸುಂದರವಾದಂತಹ ಒಂದು ನಾಮವನ್ನು ನೀಡಿ ಇವತ್ತು ನಮ್ಮ ವಕ್ಫ್ ಆಸ್ತಿಗಳನ್ನು ಸಂರಕ್ಷಣೆ ಮಾಡುವ ಪಾರದರ್ಶಕತೆ, ಅದೇ ರೀತಿಯಲ್ಲಿ ಅದನ್ನು ಅಭಿವೃದ್ಧಿಪಡಿಸುವಂತಹ ಒಂದು ಕಾನೂನನ್ನು ಕಾಯ್ದೆಯಾಗಿ ಇವತ್ತು ನಮ್ಮ ಸರ್ಕಾರ ತಂದಿದೆ. ಪ್ರೀತಿಯ ಸಹೋದರ, ಕೆಲವು ಮಾಧ್ಯಮಗಳು ಅದೇ ರೀತಿ ನಮ್ಮ ಸಹೋದರ ಧರ್ಮೀಯರು ಆಲೋಚನೆ ಮಾಡಿದ್ದಾರೆ, ಇದು ಹಿಂದೂಗಳ ವಿರುದ್ಧ ಅಥವಾ ಇದೊಂದು ಪಕ್ಷದ ವಿರುದ್ಧ. ಪ್ರಥಮವಾಗಿ ಹೇಳುತ್ತಾ ಇದ್ದೇನೆ, ಇದು ಯಾವುದೇ ಪಕ್ಷದ ವಿರುದ್ಧವಲ್ಲ, ಇದು ಯಾವುದೇ ಧರ್ಮದ ವಿರುದ್ಧ ಹೋರಾಟವಲ್ಲ, ಇದು ಯಾವುದೇ ಜಾತಿಯ ವಿರುದ್ಧದ ಹೋರಾಟವಲ್ಲ. ಈ ಹೋರಾಟ ಬಾಲಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಛಿದ್ರ ಛಿದ್ರಗೊಳಿಸಿ ಬುಲ್ಡೋಜರ್ನ ಚಕ್ರದ ಅಡಿಗೆ ಸಿಲುಕಿಸಿದಂತಹ ಕೆಲವು ನಾಮಧಾರಿಗಳ, ಕೆಲವು ಕೋಮುವಾದಿಗಳ, ಕೆಲವು ಫ್ಯಾಸಿಸ್ಟರ ವಿರುದ್ಧ ಮಾತ್ರವಾಗಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಇದು ಹಿಂದೂಗಳ ವಿರುದ್ಧವಲ್ಲ, ಇದು ಯಾವುದೇ ಪಕ್ಷದ ವಿರುದ್ಧವಲ್ಲ. 1986ರಲ್ಲಿ ಶಾಬಾನು ಕೇಸು ಬಂದಾಗ ಆವತ್ತು ರಾಜೀವ್ ಗಾಂಧಿ ಸರ್ಕಾರದ ವಿರುದ್ಧ ಇದೇ ಉಲಮಾಗಳು ಒಟ್ಟಾಗಿದ್ದರು. ಆವತ್ತು ಸರ್ಕಾರದಿಂದ ಆ ಶಾಬಾನು ಕೇಸಿನಲ್ಲಿ ಕುರ್ಆನಿಗೆ ವಿರುದ್ಧವಾದಂತಹ ಆದೇಶವನ್ನು ನಾವು ಹಿಂಪಡೆಸಿದ್ದೇವೆ. ಅದೇ ರೀತಿಯಲ್ಲಿ ಇನ್ಶಾ ಅಲ್ಲಾ ನಮಗೆ ಈ ಆಕ್ಟ್ಗಳನ್ನು ನಮಗೆ ಹಿಂಪಡೆಯಬೇಕಾಗಿದೆ, ಹಿಂಪಡಿಸಬೇಕಾಗಿದೆ. ಇದು ವಕ್ಫ್ ಆಕ್ಟ್ 1995, ಇದು ಕೇಂದ್ರ ಸರ್ಕಾರ ತಂದಂತಹ ಅಮೆಂಡ್ಮೆಂಟ್, ಏನೋ ಅಮೆಂಡ್ಮೆಂಟ್ ಕಾಯ್ದೆಯಾಗಿದೆ ಈ ಇರುವುದು. ಕೆಲವು TV ಸಂಪಾದಕರು ಹೇಳುತ್ತಾರೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಸುಮ್ಮನೆ ಎಲ್ಲರನ್ನು ಸೇರಿಸಿ ಅದೇ ರೀತಿ ಬೀದಿಯಲ್ಲಿ ಪ್ರತಿಭಟಿಸುವಂತಹ ತಂತ್ರಗಾರಿಕೆ ಅಂತ ಹೇಳ್ತಾ ಇದ್ದಾರೆ. ಪ್ರೀತಿಯ ಸಹೋದರರೇ, ಸೆಕ್ಷನ್ 3K, section 3K ನೀವಿಲ್ಲಿ ವಕ್ಫ್ ಬೈ ಯೂಸರ್ ಅನಾದಿ ಕಾಲದಿಂದ ಸಾವಿರಾರು ವರ್ಷಗಳಿಂದ ನೂರಾರು ವರ್ಷಗಳಿಂದ ಮುಸಲ್ಮಾನರು ಆರಾಧನೆ ಮಾಡಿದಂತಹ ಮಸೀದಿಗಳು, ಮುಸಲ್ಮಾನರು ಮದ್ರಸಾ ಕಲಿಸಿದಂತಹ ಅವರ ಶಿಕ್ಷಣ ಕೇಂದ್ರಗಳು, ಅದೇ ರೀತಿ ಕಬ್ರಸ್ತಾನ್, ಅದೇ ರೀತಿಯಲ್ಲಿರುವಂತಹ ಈದ್ಗಾಗಳು, ಈ ಈದ್ಗಾಗಳ ಬಗ್ಗೆ, ಈ ಕಬ್ರಸ್ತಾನ್ನ ಬಗ್ಗೆ, ಅದೇ ರೀತಿಯಲ್ಲಿ ಇಲ್ಲಿರುವಂತಹ ಮುಸ್ಲಿಮರ ಆಸ್ತಿಯ ಬಗ್ಗೆ ಮೊನ್ನೆ ಲೋಕಸಭೆಯಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಇವರು ಹೇಳುತ್ತಾರೆ, ಇಲ್ಲ ನಾವು ವಕ್ಫ್ ಬೈ ಯೂಸರನ್ನು ನಾವು ಯಾವತ್ತೂ ಡಿಲೀಟ್ ಮಾಡಿಲ್ಲ, ನಾವು ವಕ್ಫ್ ಬೈ ಯೂಸರನ್ನು ಅದಕ್ಕಿರುವಂತಹ ಅವಕಾಶವನ್ನು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೇವೆ. ಪ್ರೀತಿಯ ಸಹೋದರರೇ, ನಿಮ್ಮ ಅಮೆಂಡ್ಮೆಂಟ್ ಬಿಲ್ ಹೇಳುತ್ತದೆ, provided that the existing Waqf by user property is registered on or before the commencement of the Waqf Amendment Act 2025 as Waqf by user will remain as Waqf properties. ಹೌದು, ಮಸೀದಿ ಮತ್ತು ಮದ್ರಸಗಳಿಗೆ ನೀವು ಮುಟ್ಟಲ್ಲ. ಅದೇ ರೀತಿ ಇರುವಂತಹ ಸದ್ರಿ ಇರುವಂತಹ ಯಾವುದೇ ವಕ್ಫ್ ಆಸ್ತಿಯೂ ನೀವು ಮುಟ್ಟಲ್ಲ. ಅದರ ಮುಂದುವರಿದು ನೀವು ಹೇಳ್ತೀರಾ, except that the property wholly or in part is in dispute or is a government property. ಯಾವುದಾದರೂ ವಿವಾದಿತ ಅಥವಾ ವಿವಾದಗಳಿದ್ದರೆ ಅಥವಾ ಸರ್ಕಾರಿ ಜಾಗಗಳಿದ್ದರೆ ಆ ಜಾಗಗಳಿಗೆ ನಾವು ಕೈ ಹಾಕುತ್ತೇವೆ. ಡಿಸ್ಪ್ಯೂಟ್ ಇದ್ದಂತಹ ಜಾಗಕ್ಕೆ ಅದು ವಕ್ಫ್ ಆಗಲ್ಲ ಅಂತ ಈ ನಿಮ್ಮ ಅಮೆಂಡ್ಮೆಂಟ್ ಬಿಲ್ 2025 ಅಲ್ಲಿ ಹೇಳಲಾಗುತ್ತದೆ. ನಾನು ಕೇಳುತ್ತಾ ಇರುವುದು ಏನಿದೆ ಸೆಕ್ಷನ್ 40ಯಲ್ಲಿ? ಸೆಕ್ಷನ್ 40ಯಲ್ಲಿ ಅಬ್ಬರಿಸಿ ಬೊಬ್ಬರಿದರು. ಒಬ್ಬ MP ಅಂತೂ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಅಬ್ಬರಿಸಿ ಬೊಬ್ಬಿರಿದರು. ಯಾವುದಾದರೂ ಜಾಗ, ಯಾರಾದರೂ ಜಾಗ, ಯಾರಿಗೂ ಬೇಕಾದರೂ ವಕ್ಫ್ ಮಾಡಬಹುದು. ಪ್ರೀತಿಯ ಸಹೋದರರೇ, ಈ ವಕ್ಫ್ ಆಕ್ಟ್ ಅಲ್ಲಿ ನಾನು ಸವಾಲೆಸೆಯುತ್ತಾ ಇದ್ದೇನೆ. 1995ರ ಈ ವಕ್ಫ್ ಆಕ್ಟ್ ಅಲ್ಲಿ.
ಎಲ್ಲಾದರೂ ದಾಖಲೆ ಇಲ್ಲದಂತಹ ಅಥವಾ ದಾಖಲೆ ಯಾರಾದರೂ ಹಿಂದೂಗಳ, ಯಾರಾದರೂ ರೈತರ, ಯಾವುದಾದರೂ ಇತರ ಸಮುದಾಯದ ಜಾಗವನ್ನು ವಕ್ಫ್ ಮಾಡಬಹುದು ಎಂದು ಈ ಆಕ್ಟಲ್ಲಿ ಅಥವಾ ಸೆಕ್ಷನ್ 40ಯಲ್ಲಿ ಯಾರಾದರೂ ನೀವು ತೋರಿಸುವುದಾದರೆ ಇನ್ಶಾ ಅಲ್ಲಾ ನಾವು ಬಹಿರಂಗ ಸವಾಲನ್ನು ಎಸೆಯುತ್ತಾ ಇದ್ದೇವೆ. ಇಷ್ಟರ ತನಕ ಯಾವ ಹಿಂದೂಗಳ ಆಸ್ತಿಯನ್ನು, ಯಾವ ರೈತರ ಆಸ್ತಿಯನ್ನು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಮುಟ್ಟಿಲ್ಲ. ಅದೇ ರೀತಿ ಯಾವುದೇ ವಕ್ಫ್ ಬೋರ್ಡುಗಳು ಇಷ್ಟರ ತನಕ ಇತರ ಧರ್ಮೀಯರ ಆರಾಧನಾಲಯಗಳಿರಲಿ, ಕರ್ನಾಟಕದಲ್ಲಿ ಎಷ್ಟೋ ಇತರ ಧರ್ಮೀಯರ ಆರಾಧನಾಲಯಗಳಿವೆ, ಅದೇ ರೀತಿ ದೇವಸ್ಥಾನಗಳಿವೆ. ಇಲ್ಲೆಲ್ಲೂ ವಕ್ಫ್ ಮಂಡಳಿ ಯಾವುದೇ ಹಸ್ತಕ್ಷೇಪ ಮಾಡಿಲ್ಲ. ಮೊನ್ನೆ ಅಲ್ಪಸಂಖ್ಯಾತರ ಇಲಾಖೆ ಇಲ್ಲಿ ಘೋಷಣೆ ಮಾಡಿದಂತಹ ದೇಶದ ಮುಸಲ್ಮಾನರ ಒಟ್ಟು ವಕ್ಫ್ ಆಸ್ತಿ 36 ಲಕ್ಷ ಕೋಟಿ ಎಕರೆ, 36 ಲಕ್ಷ ಎಕರೆ ಜಾಗ ಮುಸ್ಲಿಂ ಸಮುದಾಯದಿದೆ, ಮುಸ್ಲಿಂ ಸಮುದಾಯದ ವಕ್ಫ್ ಆಸ್ತಿ ಇದೆ ಎಂದು ಇವತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ ವೆಬ್ಸೈಟ್ ಅಲ್ಲಿದೆ. ರಿಜಿಜು ಅವರು ಹೇಳುತ್ತಾರೆ ಲೋಕಸಭೆಯಲ್ಲಿ 9 ಲಕ್ಷ ಎಕರೆ ಜಾಗ ಮಾತ್ರ. ನಾನು ಕೇಳ್ತಾ ಇರೋದು ಯಾವುದು ಸತ್ಯ? 36 ಲಕ್ಷ ಎಕರೆ ಜಾಗ ಅದನ್ನು ಕಬಳಿಸುವಂತಹ ಗೂಢವಾದ ತಂತ್ರಗಾರಿಕೆ ಈ ವಕ್ಫ್ ಬಿಲ್ಲಲ್ಲಿದೆ ಎಂಬುದನ್ನು ಈಗ ನಾನು ಉಲ್ಲೇಖ ಮಾಡಲು ಇಚ್ಛಿಸ್ತಾ ಇದ್ದೇನೆ. ಪ್ರೀತಿಯ ಸಹೋದರರೇ, ವಕ್ಫ್ ಬೈ ಯೂಸರ್, ವಕ್ಫ್ ಬೈ ಅನಾದಿ ಕಾಲದಿಂದ ಮುಸಲ್ಮಾನರು ಆರಾಧನೆ ಮಾಡಿದಂತಹ ಮಸೀದಿಗಳು ಯಾಕೆ ಬೇಕು? ಅದೇ ರೀತಿ ಮದ್ರಸಗಳು ಯಾಕೆ ಬೇಕು? ವಕ್ಫ್ ಬೈ ಯೂಸರ್ ಅನ್ನು ತಂದು ಯುಪಿಯಲ್ಲೂ ಅದೇ ರೀತಿ ಉತ್ತರಾಖಂಡದಲ್ಲಿ ನಿಮಗೆ ಬಡ ಜನರು, ಬಡ ಮುಸಲ್ಮಾನರು ದುಡ್ಡು ಕೊಟ್ಟು ಖರೀದಿ ಮಾಡಿದ ಜಾಗ ಮತ್ತು ಮಸೀದಿ, ಆ ಮದ್ರಸಗಳನ್ನು ನೀವು ಬುಲ್ಡೋಜರ್ ಮಾಡಲು ನಿಮ್ಮ ಇಚ್ಛೆಯಾಗಿದ್ದರೆ ಇನ್ಶಾ ಅಲ್ಲಾ 5ನೇ ತಾರೀಕಿನಂದು ಸುಪ್ರೀಂ ಕೋರ್ಟ್ ನಿಮ್ಮ ಮುಖಕ್ಕೆ ಮಂಗಳಾರತಿ ಮಾಡಲಿದೆ ಎಂಬುದನ್ನು ಇನ್ಶಾ ಅಲ್ಲಾ ನಾವೆಲ್ಲರೂ ನಂಬಿದ್ದೇವೆ. ಇನ್ಶಾ ಅಲ್ಲಾ ಈ ಪ್ರತಿಭಟನೆ ಮುಂದುವರಿಯುತ್ತದೆ. ಏಕೆಂದರೆ ಸೆಕ್ಷನ್ 4 5 ವರ್ಷ ಮುಸಲ್ಮಾನಾಗಬೇಕು. ಈ 5 ವರ್ಷ ಮುಸ್ಲಿಂ ಪ್ರಾಕ್ಟೀಸ್ ಆಗಿರಬೇಕು ವಕ್ಫ್ ಮಾಡುವವನು. ಯಾರಿಗೂ ಇಲ್ಲದಂತಹ ಒಂದು ಕಾನೂನು. ಹಿಂದೂ ಎಂಡೋಮೆಂಟ್ ಬಿಲ್ಲಿಗಿಲ್ಲ, ಸಿಖ್ ಪ್ರತಿಬಂಧಕ ವಿಧಾಯಕಿಗಿಲ್ಲ, ಈ ಜಗತ್ತಿನಲ್ಲಿ, ಈ ಭಾರತದಲ್ಲಿರುವ ಯಾವುದೇ ಧರ್ಮೀಯರಿಗಿಲ್ಲದಂತಹ ಒಂದು ಕರಾಳ ಕಾನೂನು ಮುಸಲ್ಮಾನರಿಗೆ. ನಾನು ನನ್ನ ಜಾಗವನ್ನು ವಕ್ಫ್ ಮಾಡಬೇಕಾದರೆ ನಾನು 5 ವರ್ಷ ಮುಸ್ಲಿಂ ಪ್ರಾಕ್ಟೀಸ್ ಆಗಿರಬೇಕು. ಆ ಪ್ರಾಕ್ಟೀಸ್ ಮಾಡುವ, ನಾನು ನಮಾಜು ಮಾಡುವ, ನಾನು ಜಕಾತು ಕೊಡುವ, ನಾನು ಹಜ್ಜು ನಿರ್ವಹಣೆ ಮಾಡುವ, ಈ ಪ್ರಾಕ್ಟೀಸನ್ನು ನೋಡುವವರು ಯಾರು? ಆ ಕರಾಳ ಕಾನೂನಿನಲ್ಲಿ ಅದರ ಉಲ್ಲೇಖವೇ ಇಲ್ಲ. ಅವೈಜ್ಞಾನಿಕ, ಅಪಹಾಸ್ಯ, ಅಸಂವಿಧಾನಿಕವಾದಂತಹ ಬಿಲ್ಲು. ಅದಕ್ಕಾಗಿ ನಾವು ಇದನ್ನು ವಿರೋಧ ಮಾಡುತ್ತಾ ಇದ್ದೇವೆ. ಈ ಬಿಲ್ಲನ್ನು ಈ ಭಾರತದಲ್ಲಿ ಗಾಂಧೀಜಿ ಮತ್ತು ಬಾಲಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಭಾರತದಲ್ಲಿ ಈ ಕಾಯ್ದೆಯನ್ನು ಅದು ಕಾರ್ಯರೂಪಕ್ಕೆ ತರಲು ನಾವು ಬಿಡುವುದೇ ಇಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಸೆಕ್ಷನ್ 14, ಒಂದು ಮಂಡಳಿ ಮಾಡಬೇಕಾದರೆ ಮುಸಲ್ಮಾನರೇ ರಚನೆ ಮಾಡಿದ, ಮುಸಲ್ಮಾನರೇ ದುಡ್ಡು ಕೊಟ್ಟು ಖರೀದಿ ಮಾಡಿ ಮಸೀದಿ ಮಾಡಿದಂತಹ, ಅವರು ಮಾಡಿದಂತಹ ಪ್ರಾಪರ್ಟಿ, ಮುಸಲ್ಮಾನರಿಗೆ ಬೇಕಾದಂತಹ ವಸ್ತುಗಳು, ಮುಸಲ್ಮಾನರಿಗೆ ಬೇಕಾದಂತಹ ಆ ಜಾಗಕ್ಕೆ ಅಲ್ಲಿ ಇಬ್ಬರು ಮುಸ್ಲಿಮೇತರರು ಬೇಕು. ಎಷ್ಟೋ ಇಬ್ಬರು ಮುಸ್ಲಿಮೇತರರು. 11 ಮಂದಿ ವಕ್ಫ್ ಮಂಡಳಿಯಲ್ಲಿ ಇಬ್ಬರು ಮುಸ್ಲಿಮೇತರು ಅಂತ ಹೇಳಿದ್ದು ಮಾತ್ರವಲ್ಲ, ಅದರಲ್ಲೂ ಒಂದು ದೊಡ್ಡ ಷಡ್ಯಂತ್ರ ಮಾಡಿದ್ದಾರೆ. ಬರೀ 4 ಮಂದಿ ಮಾತ್ರ ಮುಸಲ್ಮಾನರು. ಮುಸಲ್ಮಾನರಾಗಿರಲು ಕಡ್ಡಾಯ. 11ರಲ್ಲಿ 4 ಮಾತ್ರ, ಒಬ್ಬ ಮುತವಲ್ಲಿ, ಒಬ್ಬ ಇಸ್ಲಾಮಿಕ್ ವಿದ್ವಾಂಸ ಮತ್ತು ಇಬ್ಬರು ಲೋಕಲ್ ಬೋಡಿಯಲ್ಲಿ ಅಥವಾ ಸ್ಥಳೀಯ ಸಂಸ್ಥೆಗಳಲ್ಲಿ ಗೆದ್ದು ಬಂದಂತಹ ಇಬ್ಬರು, ಅಂದರೆ 4 ಮಂದಿ ಮಾತ್ರ ಮುಸಲ್ಮಾನರು. ಅದರಲ್ಲಿ ಇಬ್ಬರು ಮುಸ್ಲಿಮೇತರರಾಗಿರಬೇಕು, ಇಬ್ಬರು ಮುಸ್ಲಿಮೇತರರಾಗಿರಬೇಕು. ಅದರೊಟ್ಟಿಗೆ ಮಿಕ್ಕಿದ 5 ಮಂದಿ ಯಾರು ಬೇಕಾದರೂ ಆಗ್ಬೋದು, ಹಿಂದೂಗಳು ಆಗ್ಬಹುದು, ಮುಸಲ್ಮಾನರು ಆಗಬಹುದು. ಅಂದರೆ ಬಹುಮತ ಇಲ್ಲಿ ಮುಸಲ್ಮಾನರ ಕೈಯಲ್ಲಿರಬಾರದು. 4 ಮಂದಿ ಮಾತ್ರ ಮುಸಲ್ಮಾನರು. ಇದು ನಿಮ್ಮ ಆಕ್ಟ್ ಹೇಳುತ್ತದೆ. ಅಮೆಂಡ್ಮೆಂಟ್ ಬಿಲ್ ಇವತ್ತು ನೀವು ಪಾಸ್ ಮಾಡಿದಂತಹ ಸೆಕ್ಷನ್ 14 ಹೇಳುತ್ತದೆ. ಪ್ರೀತಿಯ ಸಹೋದರರೇ, ಮತ್ತೊಂದು ವಿಚಾರವನ್ನು ನೀವು ಆಲೋಚನೆ ಮಾಡಬೇಕು. ಸೆಕ್ಷನ್ 13ರಲ್ಲಿ ಬೋರಾ ಮತ್ತು ಆಗಾಖಾನಿಗಳ ಪ್ರತ್ಯೇಕವಾದ ಒಂದು ಮಂಡಳಿಯನ್ನು ರಚನೆ ಮಾಡಿದ್ದಾರೆ. ಈಗ ಶಿಯಾ ಮತ್ತು ಸುನ್ನಿಗಳಿಗೆ ಈಗ ಒಂದು ವಕ್ಫ್ ಬೋರ್ಡ್ ಇದೆ. ಆ ಶಿಯಾಗಳಡೆಯಲ್ಲಿ ಭಿನ್ನವಾದ ಸ್ಫೋಟ ಆಗಬೇಕು, ಶಿಯಾಗಳು ಕಚ್ಚಾಟ ಮಾಡಬೇಕು. ಯಾಕೆಂದರೆ ಈ ವಕ್ಫ್ ಬಿಲ್ಲಿನ ವಿರುದ್ಧ ಪ್ರಥಮವಾಗಿ ಸುಪ್ರೀಂ ಕೋರ್ಟಿನ ಕದ ತಟ್ಟಿರುವುದು ಶಿಯಾ ಬೋರ್ಡಿನ ಜನರು, ಶಿಯಾ ಪರ್ಸನಲ್ ಲಾ ಬೋರ್ಡ್ ಅವರು ಪ್ರಥಮವಾಗಿ ಸುಪ್ರೀಂ ಕೋರ್ಟ್ ಕದ ತಟ್ಟಿದರು. ಅದಕ್ಕಾಗಿ ಶಿಯಾಗಳನ್ನು ವಿಭಜನೆ ಮಾಡಿ ಶಿಯಾಗಳನ್ನು ಸರ್ವನಾಶ ಮಾಡುವ ಒಂದು ತಂತ್ರಗಾರಿಕೆ ಬೋರಾ ಮತ್ತು ಆಗಾಖಾನಿಗಳ ಪ್ರತ್ಯೇಕ ಮಂಡಳಿ. ಮುಸಲ್ಮಾನರು ಛಿದ್ರ ಛಿದ್ರವಾಗಬೇಕು ಈ ಅಮೆಂಡ್ಮೆಂಟ್ನೊಂದಿಗೆ. ನಿನ್ನೆ ಮೊನ್ನೆ ನಾನು ನೋಡಿದೆ, ಪ್ರಧಾನಮಂತ್ರಿಯವರಿಗೆ ಆಶೀರ್ವಾದ ಮಾಡಿ ಸ್ವಾಗತಿಸಿದಂತಹ ಒಂದು ವಿಭಾಗ ಇದೇ ಬೋರಾ ಕಮ್ಯುನಿಟಿಯವರು. ಅದರಲ್ಲೂ ಬೋರಾ ಕಮ್ಯುನಿಟಿಯ ದೊಡ್ಡ ಮಟ್ಟದಂತಹ ನಾಯಕರು ಯಾರೂ ಇಲ್ಲ. ಕೆಲವರನ್ನು ಸೇರಿಸಿ ಮುಸಲ್ಮಾನರು ಖುಷಿ ಇದ್ದಾರೆ ಎಂಬ ಈ ಷಡ್ಯಂತ್ರದ ಭಾಗ ನಮಗೆ ಗೊತ್ತಿದೆ. ಏಕೆಂದರೆ ಸೆಕ್ಷನ್ 13, ನೀವು ಶಿಯಾ ಮತ್ತು ಆಗಾ ಖಾನಿಯನ್ನು ಯಾಕೆ ಮಂಡಳಿ ಮಾಡುತ್ತಾ ಇದ್ದೀರಾ? ಮಾಧ್ಯಮದವರೇ ಆಲೋಚನೆ ಮಾಡಿ. ನೀವು ಬುಲ್ಡೋಜರ್ ಮಾಡಬೇಕಾಗಿರುವುದು ಮುಂಬಯಿಯ ಗಗನಚುಂಬಿ ಅಂಬಾನಿಯವರ ಕಟ್ಟಡಕ್ಕಾಗಿದೆ. ಅದು ಆಗಾ ಖಾನಿಯವರ ಜಾಗ.
ಅದು ಆಗಾ ಖಾನಿ ಶಿಯಾ ಸಮುದಾಯದ ವಿಧವೆಯರ ಯತೀಮ್ ಮಕ್ಕಳ ಜಾಗ. ಅಲ್ಲಿ ಸಾವಿರಾರು ಕೋಟಿಯ ಒಡೆಯ ಅಲ್ಲಿ ಗಗನಚುಂಬಿ ಕಟ್ಟಡ ಕಟ್ಟಿದ್ದಾರೆ. ಆ ಕಟ್ಟಡಕ್ಕೆ ಬುಲ್ಡೋಜರ್ ಅನ್ನು ಹತ್ತಿಸಿ ಮತ್ತೆ ಸಾಕು ಮಸೀದಿ ಮತ್ತು ಮದ್ರಸಾಗಳ ಬಗ್ಗೆ ಗಮನ ಕೊಡೋಕೆ. ನನ್ನ ಪ್ರೀತಿಯ ಸಹೋದರರೇ, ಸೆಕ್ಷನ್ 83 ಅಬ್ಬರಿಸಿ ಬೊಬ್ಬಿರಿದರು ನಮ್ಮ ಕರ್ನಾಟಕದ ಕೆಲವು ಚಾನೆಲ್ ಸಂಪಾದಕರು. ಅವರಿಗೆ ಟ್ರಿಬ್ಯುನಲ್ ಇದೆ, ಟ್ರಿಬ್ಯುನಲ್ ಇದೆ, ನಾವು ಹೋಗಿ ಭಿಕ್ಷೆ ಬೇಡಬೇಕು, ಅವರು ಏನು ನ್ಯಾಯ ಕೊಡುತ್ತಾರೋ ತೀರ್ಪು ಕೊಡುತ್ತಾರೋ ಅದು ಮಾತ್ರ ಫೈನಲ್ ಅಂತ ಹೇಳಿ 83 ಸೆಕ್ಷನ್ 83 ಅನ್ನು ಇಡೀ ಒಂದು ವರ್ಷ ಇಡೀ ದೇಶದಾದ್ಯಂತ ಅಬ್ಬರಿಸಿ ಬೊಬ್ಬಿರಿದ ಆ ನಾಯಕರು ಈ ಸೆಕ್ಷನ್ 83 ಅನ್ನು ಮುಟ್ಟಲೇ ಇಲ್ಲ. ಸೆಕ್ಷನ್ 83 ಅನ್ನು ಮುಟ್ಟಲೇ ಇಲ್ಲ. ಏಕೆಂದರೆ ಸೆಕ್ಷನ್ 83 ಅದು ಸಂಪೂರ್ಣವಾಗಿ ಸರ್ಕಾರ ರಚನೆ ಮಾಡಿದಂತಹ ಒಂದು ಜುಡಿಷಿಯರಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯಾಗಿದೆ. ಆ ವ್ಯವಸ್ಥೆಯಾಗಿದೆ. ಇಲ್ಲಿ ಹೇಳುತ್ತಾ ಇರುವಂತಹ ವಕ್ಫ್ 1995 ಅಲ್ಲಿ ಹೇಳ್ತಾ ಇರೋದು ಯಾರೆಲ್ಲ ಇರಬೇಕು ನೋಡಿ ನನ್ನ ಮಾಧ್ಯಮ ಮಿತ್ರರೇ, ಇನ್ನಾದರೂ ಸರಿಯಾದಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿ ಜನರನ್ನು ದಾರಿ ತಪ್ಪಿಸುವಂತಹ ಪ್ರಯತ್ನವನ್ನು ನಿಲ್ಲಿಸಬೇಕಾಗಿದೆ. ಯಾರು 3 ಮಂದಿ ಟ್ರಿಬ್ಯುನಲ್ ವಕ್ಫ್ ಟ್ರಿಬ್ಯುನಲ್ ಇರಬೇಕಾದವರು ಯಾರು, ಅದನ್ನು ರಚನೆ ಮಾಡಬೇಕಾದವರು ಯಾರು? ಇಲ್ಲಿ ನೋಡಿ, the state government shall by notification in the official gazette constitute as many tribunals as it may think fit for the determination of any dispute, question or other matter relating to a waqf or waqf property. ಯಾರು ರಚನೆ ಮಾಡಬೇಕಾಗಿರೋದು? ಸರ್ಕಾರ. ಆ ಸರ್ಕಾರ ರಚನೆ ಮಾಡುವಾಗ ಯಾರನ್ನು ನೇಮಕ ಮಾಡಬೇಕು? ಇಲ್ಲಿ ನೋಡಿ, one person who shall be member of the state judicial service holding a rank not below that of district, session or civil judge class 1. Who shall be the chairman? Chairman ಯಾರಾಗಬೇಕಾಗಿರೋದು? ಒಬ್ಬ ಜಡ್ಜ್ ಚೇರ್ಮನ್. ಅದಕ್ಕೆ one person who shall be an officer from the state civil services equivalent in rank to that of the additional district magistrate member. ಒಬ್ಬ IAS officer, state rank ಇರುವಂತಹ ಮತ್ತೊಬ್ಬ IAS officer, ಇಬ್ಬರಾಯ್ತು. ಮೂರನೆಯದು, one person having knowledge of Muslim law and jurisprudence member. Muslim law ಗೊತ್ತಿರುವಂತಹ ಒಬ್ಬ ಮೆಂಬರ್ ಇರಬೇಕು ಅಂತ. ಆದರೂ ಕರ್ನಾಟಕದಲ್ಲಿ 10 ವರ್ಷ ನಾನು ಮೆಂಬರ್ ಆಗಿದ್ದೇನೆ, ವಕ್ಫ್ ಮಂಡಳಿ 10 ವರ್ಷ ಮೆಂಬರ್ ಆಗಿದ್ದೇನೆ, 1.5 ವರ್ಷ ಅಧಿಕಾರ ನಡೆಸಿದ್ದೇನೆ. ಕರ್ನಾಟಕದಲ್ಲಿ 4 ಟ್ರಿಬ್ಯುನಲ್ ಇದೆ, ವಕ್ಫ್ ಟ್ರಿಬ್ಯುನಲ್. ಈ 4 ಟ್ರಿಬ್ಯುನಲ್ ಅಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ಜಡ್ಜ್ ಇಲ್ಲ. ಈ 10 ವರ್ಷದಲ್ಲಿ ಬರೇ ಒಬ್ಬ ಜಡ್ಜು, ಅದು ಸಿವಿಲ್ ಜಡ್ಜ್ ಬಂದು ಅವರು ಅಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಸರಿ ಮಾಡುವ, ಅಲ್ಲಿ ವಿಚಾರಣೆ ಮಾಡುವಂತಹ ವ್ಯವಸ್ಥೆ ಮಾತ್ರ ಇರುವ ಆ ಟ್ರಿಬ್ಯುನಲ್ ಬಗ್ಗೆ ನೀವು ಹೇಳಿದ್ದೇನು? ಅವರದೇ ಟ್ರಿಬ್ಯುನಲ್, ನಾವು ಹೋಗಿ ಅಲ್ಲಿ ಅವರನ್ನು ಭಿಕ್ಷೆ ಬೇಡಬೇಕು ಅಂತ ಹೇಳಿ ಇಡೀ ಜನರನ್ನು ದಿಕ್ಕು ತಪ್ಪಿಸಿದಂಥ ಮಾಧ್ಯಮ ಸಂಪಾದಕರೇ, ನೀವು ಪತ್ರಿಕೋದ್ಯಮ ಮಾಡಬೇಕಾಗಿದೆ, ನೀವು ಕುಕೃತೋದ್ಯಮ ಮಾಡಬೇಡಿ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಪ್ರೀತಿಯ ಸಹೋದರರೇ, ಅದೇ ರೀತಿಯಲ್ಲಿ ಸೆಕ್ಷನ್ 180, 108 ಆಲೋಚನೆ ಮಾಡಬೇಕು. ಇವಾಕ್ಯೂ ಪ್ರಾಪರ್ಟಿ, ಪಂಜಾಬ್, ಆಂಧ್ರ ಪ್ರದೇಶ, ತೆಲಂಗಾಣ, ಗುಜರಾತ್, ಸಾವಿರಾರು ಎಕರೆ ಜಾಗ. ಪಾಕಿಸ್ತಾನ ವಿಭಜನೆಗೊಂಡಾಗ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋದಾಗ ಅಲ್ಲಿ ಇವಾಕ್ಯೂ ಪ್ರಾಪರ್ಟಿ ಇದೆ. ಅವರು ಹೋದಂತ ಅವರ ಕುಟುಂಬಸ್ಥರು ಬಿಟ್ಟು ಹೋದಂತ ಜಾಗ, ಆ ಜಾಗ ಇವತ್ತು ವಕ್ಫಿನಿಂದ ಡಿಲೀಟ್ ಮಾಡಿ ಅವರು ಹೇಳುತ್ತಾರೆ ಇವಾಕ್ಯೂ ಪ್ರಾಪರ್ಟಿ ಅದು ವಕ್ಫಿಗೆ ಬರಲ್ಲ. ಅದೇ ರೀತಿ ಸೆಕ್ಷನ್ 3D, ನಾನು ನನ್ನ ಸಮಯದ ಅಭಾವದಿಂದ ಸೆಕ್ಷನ್ 3D archaeological survey, ಶ್ರೀರಂಗಪಟ್ಟಣದ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹಿ ಅಲೈ ಈ ಕರ್ನಾಟಕಕ್ಕೆ, ಈ ದೇಶಕ್ಕೆ ಸ್ವಂತ ಮಕ್ಕಳ ಪ್ರಾಣ ಒತ್ತೆ ಇಟ್ಟು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಶಹೀದೆ ಮಿಲ್ಲತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹಿ ಅಲೈಯಂತಹ ಸಾವಿರಾರು ಸ್ವಾತಂತ್ರ್ಯ ಸೇನಾನಿಗಳು ಕಟ್ಟಿದಂತಹ ತಾಜ್ ಮಹಲ್, ರೆಡ್ ಫೋರ್ಟ್, ಕುತುಬ್ ಮಿನಾರ್ ಇದೆಲ್ಲವನ್ನು ಕಬಳಿಸುವಂತಹ ಒಂದು ದೊಡ್ಡ ಷಡ್ಯಂತರವಾಗಿದೆ ಸೆಕ್ಷನ್ 108. ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್ ಮತ್ತು ವಕ್ಫ್ ಬೋರ್ಡ್ ಅವರಲ್ಲಿ ವಿವಾದ ಬಂದರೆ ಅಲ್ಲಿ ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್ ಅವರಿಗೆ ವಕ್ಫ್ ಬೋರ್ಡ್ ಅವರು ಅಲ್ಲಿ ವಾದ ಮಾಡಬಾರದು. 108. ನಾನು ಬಹಿರಂಗವಾಗಿ ಸವಾಲೆಸೆಯುತ್ತಾ ಇದ್ದೇನೆ. ಈ ಭಾರತದಲ್ಲಿ ಮುಸಲ್ಮಾನರ ಕುರುಹುಗಳನ್ನು, ಮುಸಲ್ಮಾನರ ಚಿಹ್ನೆಗಳನ್ನು ಎಲ್ಲವನ್ನು ನಾಮಾವಶೇಷ ಮಾಡುವಂತಹ ಒಂದು ದೊಡ್ಡದಾದಂತಹ ಷಡ್ಯಂತರವಾಗಿದೆ. ಅದರೊಟ್ಟಿಗೆ ಕೊನೆಯದಾಗಿ ಪ್ರೀತಿಯ ಸಹೋದರರೇ, ಲಿಮಿಟೇಷನ್ ಆಕ್ಟ್, ಯಾವುದೇ ಧರ್ಮದ ಟ್ರಸ್ಟ್ಗಳಿಗೆ, ಯಾವುದೇ ಧರ್ಮದ ಸ್ವತ್ತುಗಳಿಗೆ ಎಲ್ಲೂ ಲಿಮಿಟೇಷನ್ ಆಕ್ಟ್ ಲಾಗು ಆಗಲ್ಲ, ಎಲ್ಲೂ ಲಾಗು ಆಗಲ್ಲ. ಹಿಂದೂ ಎಂಡೋಮೆಂಟ್ ದತ್ತಿ ಇಲಾಖೆಯ ಸೊತ್ತಿದೆ, ದೇವಸ್ಥಾನದ ಸೊತ್ತಿದೆ, ಚರ್ಚಿನ ಸೊತ್ತಿದೆ, ಲಿಮಿಟೇಷನ್ ಆಕ್ಟ್ ಲಾಗು ಆಗಲ್ಲ. ಈ ಅಮೆಂಡ್ಮೆಂಟ್ ಬಿಲ್ಲಲ್ಲಿ ವಕ್ಫ್ ಸಂಸ್ಥೆಗೆ ಲಿಮಿಟೇಷನ್ ಆಕ್ಟ್ ಅನ್ನು ತಂದಿದ್ದಾರೆ. ಲಿಮಿಟೇಷನ್ ಆಕ್ಟ್ ಅನ್ನು ತಂದು 20-30 ವರ್ಷ ಯಾರಾದರೂ ಸ್ವಾಧೀನದಲ್ಲಿದ್ದರೆ ಅವರೊಟ್ಟಿಗೆ ವಕ್ಫ್ ಬೋರ್ಡ್ ಫೈಟ್ ಮಾಡುವಂಗಿಲ್ಲ. ವಕ್ಫ್ ಬೋರ್ಡ್ ವಿವಾದ ಇದ್ದರೆ ಅಲ್ಲಿ ವಕ್ಫ್ ಬೋರ್ಡಿಗೂ ಲಾಗು ಆಗತ್ತೆ. ಅವರು ನನ್ನದು ಸ್ವಾಧೀನ, ನನ್ನ ಸ್ವಾಧೀನದಲ್ಲಿದೆ. ನಿಮಗೆ ಗೊತ್ತಿದೆ, ಕರ್ನಾಟಕದಲ್ಲಿ 1,17,000 ಎಕರೆ ಜಾಗ ಇತ್ತು. 1,17,000 ಎಕರೆ ಜಾಗದಲ್ಲಿ ಈಗ ಇರುವುದು ಬರೇ 27 ಎಕರೆ ಜಾಗ, 27,000 ಎಕರೆ ಜಾಗ ಮಾತ್ರ. ಸರಿಸುಮಾರು 1 ಲಕ್ಷ ಎಕರೆ ಜಾಗ ಇವತ್ತು ವಿವಾದ ನಡೀತಾ ಇದೆ. ಹೆಚ್ಚಿನ ವಿವಾದ ನಡೀತಾ ಇರುವುದು ಅದು ಸರ್ಕಾರದೊಂದಿಗೆ. ಇಲ್ಲಿ ಹೇಳುತ್ತಾರೆ ಇದೆಲ್ಲದಕ್ಕೂ DC ಒಬ್ಬ ಜಿಲ್ಲಾಧಿಕಾರಿ ತೀರ್ಮಾನ ಮಾಡುತ್ತಾರೆ. ನಿಮಗೆ ಯಾವುದೇ ಜುಡಿಷಿಯರಿ ಇಲ್ಲ, ಟ್ರಿಬ್ಯುನಲ್ ಇಲ್ಲ, ನ್ಯಾಯಾಂಗ ವ್ಯವಸ್ಥೆನೇ ಇಲ್ಲ. ನಮ್ಮ ಟ್ರಿಬ್ಯುನಲ್ ಏನಾದರೂ ತಪ್ಪು ಬಂದರೆ ವಕ್ಫ್ ಟ್ರಿಬ್ಯುನಲ್ ನಂತರ ಹೈಕೋರ್ಟ್ಗೆ ಹೋಗಲು ಅವಕಾಶವಿತ್ತು, ಅದೇ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಅವಕಾಶ ಇತ್ತು. ಇದೆಲ್ಲವನ್ನು ಇಲ್ಲದಾಗಿಸಿ ಇಲ್ಲಿ ಬರೇ ಒಬ್ಬ DCಗೆ ಸಂಪೂರ್ಣ ಅಧಿಕಾರ ಕೊಟ್ಟು ಇಲ್ಲಿ ಯಾರೆಲ್ಲ ಭೂಕಳ್ಳರಿದ್ದಾರೋ, ಯಾರೆಲ್ಲ ವಕ್ಫ್ ಮಾಫಿಯಾಗಳಲ್ಲಿ ಸೇರಿಕೊಂಡಿದ್ದಾರೋ ಅವರೆಲ್ಲರಿಗೂ ಅನುಕೂಲ ಮಾಡುವಂತಹ ಒಂದು ಸಿದ್ಧಾಂತವಾಗಿದೆ. ಪ್ರೀತಿಯ ಸಹೋದರರೇ, ನಾನು 1.5 ವರ್ಷದಲ್ಲಿ ಅಧ್ಯಕ್ಷನಾಗಿದ್ದಾಗ 1300 ಎಕರೆ ಜಾಗ ಸೆಕ್ಷನ್ 52 ಮತ್ತು 54 ಅಲ್ಲಿ ನಾವು ವಾಪಸ್ ನಮ್ಮ ವಕ್ಫ್ ಬೋರ್ಡಿಗೆ ತಂದಿದ್ದೆವು. ಅದೆಲ್ಲವೂ ಇಲ್ಲದಾಗಿಸುವಂತಹ ಒಂದು ಷಡ್ಯಂತ್ರದ ಭಾಗವಾಗಿದೆ ಇವತ್ತು ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಎಂಬುದನ್ನು ಹೇಳುತ್ತಾ, ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಇನ್ಶಾ ಅಲ್ಲಾ ಜಾತ್ಯತೀತ ಮನೋಭಾವದ ಈ ಭಾರತದಲ್ಲಿರುವ ಪ್ರತಿಯೊಬ್ಬನ ಕೊನೆಯ ಉಸಿರಿರುವ ತನಕ ಈ ವಕ್ಫ್ ಕಾಯ್ದೆಯನ್ನು ಲಾಗು ಮಾಡೋಕ್ಕೆ ನಾವು ಬಿಡಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ವ ಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.